ಭಯಾನಕ ಜಿನ್ನು ಮತ್ತು ನಾರದ ಮುನಿಯ ಆಶೀರ್ವಾದ. ಬಹಳ ಕಾಲದ ಹಿಂದೆ ಕರ್ನಾಟಕದ ಒಂದು ಹಳ್ಳಿಯಲ್ಲಿ ಜನರು ರಾತ್ರಿ ಹೊತ್ತು ಬೀದಿಯಲ್ಲಿ ನಡೆಯಲು ಭಯಪಡುತ್ತಿದ್ದರು. ಅವರ ಹೇಳಿಕೆಯ ಪ್ರಕಾರ, ಒಂದು ಹಳೆಯ ಮಠದ ಬಳಿ ಒಂದು ಅವಿನೀತಿ ಆತ್ಮ, ಜಿನ್ನು ವಾಸಿಸುತ್ತಿತ್ತು. ಅದು ರಾತ್ರಿ ಸಮಯದಲ್ಲಿ ಜನರ ಮೇಲೆ ಹಲ್ಲೆ ಮಾಡುತ್ತಿತ್ತು ಮತ್ತು ಕೆಲವರಿಗೆ ಕಂಡುಬಂದ ಕೂಡಲೇ ಅವರು ಅಸ್ವಸ್ಥರಾಗುತ್ತಿದ್ದರು. ಒಂದು ದಿನ, ಹಳ್ಳಿಗೆ ಒಬ್ಬ ತಪಸ್ವಿ ಬಂದರು. ಅವರು ನಾರದ ಮುನಿಯ ಭಕ್ತನಾಗಿದ್ದು, ಭಗವಂತನ ಧ್ಯಾನ ಮಾಡುತ್ತಾ ದೇಶದೆಲ್ಲೆಡೆ ಸಂಚರಿಸುತ್ತಿದ್ದರು. ಗ್ರಾಮಸ್ಥರು ಈ ತಪಸ್ವಿಗೆ ತಮ್ಮ ಸಮಸ್ಯೆಯನ್ನು ವಿವರಿಸಿದರು. ತಪಸ್ವಿಯು ಮಠದ ಬಳಿ ಕುಳಿತು ನಾರದ ಮುನಿಯ ಮಂತ್ರಗಳನ್ನು ಜಪಿಸತೊಡಗಿದರು. ಒಂದು ರಾತ್ರಿಯು ಪೂರ್ತಿಯಾಗಿ, ಅವರ ಜಪಶಕ್ತಿಯಿಂದ ಆ ಜಿನ್ನು ತಕ್ಷಣವೇ ಹೊರಬಂದಿತು ಮತ್ತು ತಪಸ್ವಿಗೆ ಶರಣಾಯಿತು. ತಪಸ್ವಿಯು ಆ ಜಿನ್ನುವಿಗೆ ಉಪದೇಶ ನೀಡಿ, ನೀನೀಗ ಈ ಸ್ಥಳವನ್ನು ತೊರೆಯಬೇಕು ಮತ್ತು ದೀನ-ದೀನರ ಸೇವೆ ಮಾಡಬೇಕು ಎಂದು ಹೇಳಿದರು. ಆ ಅದೃಶ್ಯ ಶಕ್ತಿಯು ಒಪ್ಪಿಕೊಂಡು, ಆ ಊರಿನ ಪ್ರೇತಬಾಧೆ ಹತ್ತಿಕ್ಕಿತು. ಗ್ರಾಮಸ್ಥರು ತಪಸ್ವಿಗೆ ನಮಸ್ಕಾರ ಮಾಡಿ, ನಾರದ ಮುನಿಯ ಕೃಪೆಯಿಂದ ನಾವು ರಕ್ಷಿತರಾದೆವು ಎಂದು ಕೃತಜ್ಞತೆ ಸಲ್ಲಿಸಿದರು. ಈ ಕಥೆಯು ನಮಗೆ ತಿಳಿಸುತ್ತದೆ, ಸತ್ಯನಿಷ್ಠೆ, ದೇವಭಕ್ತಿ ಮತ್ತು ಮಂತ್ರಶಕ್ತಿಯು ಪ್ರಬಲ ದುಷ್ಟಶಕ್ತಿಗಳನ್ನು ಸಹ ವಶಪಡಿಸಬಹುದು.